ಸ್ನೇಹಿತರೆ ನಮಸ್ಕಾರ. ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ವಡಗೇರಿ ತಾಲೂಕಿನ ಕೊಂಕಲ್ ಗ್ರಾಮದ ಕೃಷ್ಣ ನದಿಯಲ್ಲಿ ಪರವಾನಗಿ ಇಲ್ಲದೆ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಮತ್ತು ಐಕೂರು ಮತ್ತು ಕೊಂಕಲ್ ಗ್ರಾಮದಲ್ಲಿ ಪರವಾನಗಿ ಇಲ್ಲದೆ ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ತುನಾರೆಡ್ಡಿ ಸಾಹೇಬರು, ಎಮ್ ಎಲ್ ಸಾಹೇಬರು ಅವರಿಗೆ ನಾನು ಸಾಯಂಕಾಲ ನಾನು ದೂರವಾಣಿ ಮುಖಾಂತರ ಮಾತಾಡಿದ್ದೆ. ಅವ್ರು ಹೇಳಿದರು, ಯಾವುದೇ ಅಕ್ರಮ ಗಣಿಗಾರಿಕೆ ಮರಳು ಸಾಗಾಣಿಕೆಗೆ ಯಾವುದೇ ರೀತಿ ನಾವು ಆಸ್ಪದ ಕೊಡೋದಿಲ್ಲ. ಇವತ್ತು ಪೊಲೀಸರು ಮತ್ತು ಆಮೇಲೆ ಅಕ್ರಮ ಮರಳು ದಂಧೆಕೋರರು ಸೇರಿ ಇವತ್ತು ಲೂಟಿ ಮಾಡ್ತಾ ಇದ್ರಂತ ಮಾನ್ಯ ಶಾಸಕರು ಸನ್ಮಾನ್ಯ ತುನಾರೆಡ್ಡಿ ಸಾಹೇಬ್ರವರು ಹೇಳಿದರು. ಆದರೂ ಇವತ್ತು ಶಾಪುರ್ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರು ಅವರ ಸೋದರ ಅಂಬರೀಶ್ ಗೌಡ ಅವರು ಅವರು ಇವತ್ತು ಅವರ ಬೆಂಬಲಿಗರಿಂದ ಇವತ್ತು ಕೊಂಕಲ್ ಗ್ರಾಮದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದೇವೆ. ಅಂದ್ರೂ ಕೂಡ ಇವತ್ತು ನಿರಂತರವಾಗಿ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರು, ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರ ಬೆಂಬಲಿಗರಾಗಿರುವ ಏನ ಮಲ್ಲಾಬಾದಿ ಬಸ್ ಅಂತ ಏನಿದ್ದಾನೆ ಮತ್ತು ಆಮೇಲೆ ಅವ್ರು ರಾಹುಲ್ ಅಂತಿದ್ದಾನಂತೆ, ಇವರು ಏನಿಲ್ಲ ಒಂದು ಏ ಹತ್ತು ಹದಿನೈದು ಟಿಪ್ಪರ್ಗಳಿಂದ ಪರವಾನಗಿ ಇಲ್ಲದೆ ರಾಲ್ಟಿ ರಾಜಧಾನ ಇಲ್ಲದೆ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಾ ಇದ್ರೆ, ಅದು ಕೊಂಕುಲ್ ಗ್ರಾಮದ ಗ್ರಾಮಸ್ಥರು ಏನು ಹಗಲ ರಾತ್ರಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತಿರೋದ್ರಿಂದ ಅಲ್ಲಿ ಗ್ರಾಮಸ್ಥರು ನಾಲ್ಕು ಟಿಪ್ಪರ್ಗಳು ಟಿಪ್ಪರ್ಗಳು ಮರಳು ತುಂಬಿದ ಟಿಪ್ಪರ್ಗಳನ್ನು ತರಬಿ ಅಲ್ಲಿ ನಿಂದಿರಿಸಿದ್ರು. ನಾನು ಅವರಿಗೆ ಸಪೋರ್ಟ್ ಕೊಟ್ಟಿದ್ದೆ ಕೊಟ್ಟಿದ್ದೇವೆ ಮತ್ತು ಒನ್ ಒನ್ ಟೂ ಕಾಲ್ ಮಾಡಿದ್ದೇವೆ. P S I Vadageri P S I phone switch off ಮತ್ತು ಯಾದಗಿರಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಫೋನ್ ಎತ್ತಾ ಇಲ್ಲ. ಒಂದ್ ಸಾಲ ಎತ್ತಿದ್ರು ಎಸ್ ಪಿ ಅವರು, ಎಸ್ ಪಿ ಸಾಹೇಬ್ರದ್ದು ಫೋನ್ ಸ್ವಿಚ್ ಆಫ್ ಇದೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಸೇರಿ ಅಕ್ರಮ ಮರಳು ಗಣಿಗಾರಿಕೆಯಲ್ಲಿ ಶಾಮೀಲಾಗಿದ್ದಾರೆ. ಈ ಅಕ್ರಮ ಮರಳು ದಂಧೆಕೋರರು ಇವತ್ತು ಲಕ್ಷಾಂತರ ರೂಪಾಯಿ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟು ಇವತ್ತು ಸಾಗಾಣಿಕೆ ಮಾಡ್ತಾ ಇದ್ರೆ, ನಾವು ಇವತ್ತು ಏನು ನಾಲ್ಕು ಟಿಪ್ಪರ್ಗಳು ಅಲ್ಲಿ ಕೊಂಕುಲ್ ಗ್ರಾಮದ ಗ್ರಾಮಸ್ಥರು ಇವತ್ತೇನು ಹಿಡಿದು ನಿಂದಿರಿಸಿದ್ದಾರೆ. ಅವು ಇವತ್ತು ಒನ್ ಒನ್ ಟೂ ಏನು ಪೊಲೀಸ್ ಜೀಪ್ ಬಂದಿದೆ, ಅದರ ವಶಕ್ಕೆ ಒಪ್ಪಿಸಿದ್ದೇವೆ. ಅದರ ಮೇಲೆ ಎಫ್ ಐ ಆರ್ ಆಗ್ಬೇಕು. ಅದರ ವಿಡಿಯೋ ಒನ್ ಒನ್ ಟೂ ಏನು ಜೀಪ್ ಇದೆ, ಅದರ ವಿಡಿಯೋ ಆಗಿರ್ಬೋದು, ಅದರ ಫೋಟೋ ಆಗಿರ್ಬೋದು ಮತ್ತು ಆ ಲಾರಿಗಳೆಲ್ಲ ವಿಡಿಯೋ ಫೋಟೋಗಳು ಎಲ್ಲ ದಾಖಲೆಗಳು ನಮ್ಮಲ್ಲಿ ಇದಾವೆ. ಅವಕ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು. ಯಾರೇ ಇರಲಿ, ಮಿನಿಸ್ಟರ್ದಿರ್ಲಿ, ಇನ್ನೊಬ್ರದಿರ್ಲಿ, ಯಾರೇ ಪ್ರಭಾವಿಗಳಿರ್ಲಿ, ಅವರು ಆ ಗಾಡಿಗಳ ಮೇಲೆ ನಾಲ್ಕು ಗಾಡಿ ಮರಳು ತುಂಬಿದ ಗಾಡಿ ಮೇಲೆ ಎಫ್ I R ಮಾಡಬೇಕು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರು ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರಿಗೆ ನಾನು ಮನವಿ ಮಾಡ್ತೇನೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಮನವಿ ಮಾಡ್ತೇನೆ. ಯಾಕಂದ್ರೆ ಇವತ್ತು ಟೊಣ್ಣೂರು, ಕೊಳ್ಳೂರು ಗ್ರಾಮಗಳಲ್ಲಿ, ಅಯ್ಯಾಳ ಗ್ರಾಮದಲ್ಲಿ ಅಕ್ರಮ ಮರಳು ಗಣಿಗಾರಿಕೆಯನ್ನು ತಾವು ನಿಲ್ಲಿಸಿದ್ದೀರಿ. ಆದರೆ ತಮ್ಮ ಬೆಂಬಲಿಗರು ತಮ್ಮ ಹೆಸರು ಹೇಳ್ಕೊಂಡು ನಮ್ಮ ನಮ್ಮ ದರ್ಶನಪುರ ಸಾವಿರ ಮಿನಿಸ್ಟರ್ ಇದ್ದಾರೆ, ನಾವು ನಮ್ ಎಲ್ಲಾದ್ರೂ ನಾವು ಅಕ್ರಮ ಮರಳು ಸಾಗಾಣಿಕೆ ಮಾಡ್ಬೋದಂತ ಇವತ್ತೇನು ಕೊಂಕುಲ ಮತ್ತು ಐಕೂರು ಗ್ರಾಮದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಸಾಗಾಣಿಕೆ ಮಾಡ್ತಿದ್ರೆ, ಆದ್ರೆ ಶಹ ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ತುನಾರೆಡ್ಡಿ ಸಾಹೇಬ್ರು, ಎಂ ಎಲ್ ಸಾಹೇಬ್ರು, ಅವು ಪಾಪ ಅಕ್ರಮ ಮರಳು ಗಣಿಗಾರಿಕೆ ಬ್ಯಾಡ ಅಂದ್ರು ಕೂಡ ಇವತ್ತು ನಾವು ಸಚಿವರು ಇದ್ದೇವೆ, ನಾವು ಮಿನಿಸ್ಟರ್ ಇದ್ದೇವೆ ಅಂತೇಳಿ ಇವತ್ತು ಅವ್ರ ಬೆಂಬಲಿಗರು ಇವತ್ತು ಅಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಮಾಡ್ತಿದ್ದಾರೆ. ನಾವು ಒಂದು ಒಂದ್ ಸಾಯಂಕಾಲ ನಾನು ಮಾನ್ಯ ಶಾಸಕರಿಗೆ ನಾನು ದೂರವಾಣಿ ಮುಖಾಂತರ ಮಾತಾಡಿದೆ. ನೋಡ್ರಿ ಹನುಮಂತಪ್ಪ, ನಾವು ಅಕ್ರಮ ಮರಳು ದಂಧೆಕೋರರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡಲ್ಲ, ಅಕ್ರಮ ಮರಳು ಗಣಿಗಾರಿಕೆ ನಿಲ್ಲಿಸಬೇಕಾಗಿದೆ ಅಂತ ಅವರು ಶಾಸಕರು ಹೇಳಿದ್ರು. ಆದ್ರೆ ಇವತ್ತು ಪೊಲೀಸರು ಮತ್ತು ಅಕ್ರಮ ಮರಳು ದಂಧೆಕೋರರು ಸೇರಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನಾನು ದನಿ ಎತ್ತಿದ್ದೀನಿ, ಪೊಲೀಸರಿಗೆ ಚೀಮಾರಿ ಹಾಕಿದ್ದೇನೆ ಅಂತ ಮಾನ್ಯ ಶಾಸಕರು, ಯಾದಗಿರಿ ಮತಕ್ಷೇತ್ರದ ಶಾಸಕರು ಹೇಳಿದ್ದಾರೆ. ಹಾಗಾಗಿ ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ನಿಮ್ ಬಗ್ಗೆ ಗೌರವ ಇದೆ. ಯಾವ ರೀತಿ ಇವತ್ತು ಅಕ್ರಮ ಮರಳು ಗಣಿಗಾರಿಕೆ ನಿಮ್ ಬೆಂಬಲಿಗರು ಏನು ದರ್ಶನಪುರ ಸಾಹೇಬ್ರು ಇದೆ ಇದ್ದಾರೆ ಮತ್ತು ಅವರ ಆ ಸೋದರ ಅಂಬರೀಶ್ ಗೌಡ ಅವರ ಸೋದರ ಏನು ಅವರ ಬೆಂಬಲಿಗರು ಇವತ್ತು ಅಕ್ರಮವಾಗಿ ಲೂಟಿ ಮಾಡ್ತಾ ಇದ್ರೆ, ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರು ಕೂಡಲೇ ಅವೇನು ನಾಲ್ಕು ಟಿಪ್ಪರ್ಗಳು ಸಿಕ್ಕಿದ್ದಾವೆ, ಅವರು ಅವು ಆ ಟಿಪ್ಪರ್ಗಳ ಮೇಲೆ ಎಫ್ I R ಕೂಡಲೇ ಮಾಡ್ಬೇಕಂತ ನಾನು ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ, ಮಾನ್ಯ ಎಸ್ ಪಿ ಅಲ್ಲಿ, ಮಾನ್ಯ ಮತ್ತು ತಹಸೀಲ್ದಾರ್ಗೆ ನಾನು ದೂರವಾಣಿ ಮುಖಾಂತರ ಮಾತಾಡಿದ್ದೆ. ಇಮಿಡಿಯೇಟ್ಲಿ ನಾ ಅಧಿಕಾರಿಗಳನ್ನ ಕಳಿಸ್ತೀವಿ ಅಂತ ಹೇಳಿದ್ರೆ ಅವರು ಯಾವುದೇ ರೀತಿ ಅಧಿ ಅಧಿಕಾರಿಗಳನ್ನ ಕಳಿಸ್ಲಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡ್ರು. P S I phone switch off ಮಾಡ್ಕೊಂಡಿದ್ದಾರೆ ವಡಿ ವಡಿಗೇರಿ ಪಿ ಎಸ್ ಐ ಮತ್ತು ಆಮೇಲೆ ತಹಸೀಲ್ದಾರ್ ವಡಿಗೇರಿ ತಹಸೀಲ್ದಾರ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಏನ್ರಿ ಸ್ವಲ್ಪ ಜವಾಬ್ದಾರಿ ಇದೆಯಾ? ಎಲೆಕ್ಷನ್ ಟೈಮ್, ಈ ಟೈಮ್ನಾಗ ಅಕ್ರಮ ಮರಳು ಗಣಿಗಾರಿಕೆ ಮಾಡಿ ಲೂಟಿ ಮಾಡ್ತಾ ಇದ್ರೆ ಭ್ರಷ್ಟರು, ಸ್ವಲ್ಪ ಜವಾಬ್ದಾರಿ ಇದೆಯಾ ನಿಮ್ಗೆ? ದೂರವಾಣಿ ಕರೆ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಇಡ್ತಿದ್ದೀರಾ. ಇವತ್ತು ಸಾರ್ವಜನಿಕ ಅಕ್ರಮ ಮರಳು ದಂಧೆಕೋರರು ಅಲ್ಲಿ ಕೊಂಕಲ್ ಗ್ರಾಮಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸುವ ಚಾನ್ಸ್ ಇದೆ, ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನೀವು ಫೋನ್ ಸ್ವಿಚ್ ಆಫ್ ಇಟ್ಟು ಯಾವ ಭ್ರಷ್ಟರು ಸಚಿವರ ಪರವಾಗಿ, ಶಾಸಕರುಗಳ ಪರವಾಗಿ ನೀವು ಬ್ಯಾಲ್ಟ್ ಮಾಡ್ತಿದ್ರ, ಅವ್ರ ಪರವಾಗಿ ಗುಲಾಮ್ಗಿರಿ ಮಾಡ್ತಿದ್ರೆ ಅಧಿಕಾರಿಗಳು ಅಂತ ಕೇಳಬೇಕಾಗ್ತದೆ. ಹಾಗಾಗಿ ಯಾದಗಿರಿ ಮತಕ್ಷೇತ್ರದ ಶಾಸಕರು ಪಾಪ ಅಕ್ರಮ ಮರಳು ಗಣಿಗಾರಿಕೆ ನಿಲ್ಬೇಕಂತ ಅವರು ಪಾಪ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಅವರು ಕೂಡ ನಾನು ದೂರವಾಣಿ ಮುಖಾಂತರ ಮಾತಾಡಿದ್ದೇನೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್, ಮಾನ್ಯ ಎಸ್ ಪಿ ಸಾಹೇಬರು ಕೂಡಲೇ ಆ ನಾಲ್ಕು ಟಿಪ್ಪರ್ಗಳ ಮೇಲೆ ಎಫ್ I R ಮಾಡ್ಬೇಕು. ಯಾಕಂದ್ರೆ ಒನ್ ಒನ್ ಟೂ ನಾವೇನು ಅಲ್ಲಿ ನಮ್ಮ ಜ- ಸಾರ್ವಜನಿಕರು ಗಾಡಿ ಒಪ್ಪಿಸಿದ್ದಾರೆ, ಅವೆಲ್ಲ ವಿಡಿಯೋಗಳಿದಾವೆ. ಒನ್ ಒನ್ ಟೂ ಏನು ಗಾಡಿ ಬಂದಿದೆ, ಅದಕ್ಕೆಲ್ಲ ವಿಡಿಯೋಗಳಿದಾವೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರು ಕೂಡಲೇ ಆ ನಾಲ್ಕು ಟಿಪ್ಪರ್ಗಳ ಮೇಲೆ ಎಫ್ I R ಮಾಡ್ಬೇಕಂತ ನಾನು ಕೈ ಮುಗಿದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ನಾನು ಎಸ್ ಪಿ ಅವರಲ್ಲಿ ಮನವಿ ಮಾಡ್ತೇನೆ. ಜೈ ಜೈ ಕರ್ನಾಟಕ ಮಾತೆ.